ಸರ್ ಏನಿಲ್ಲ, ಸುಮ್ಮನೆ ಹಾಗೆ ಮಾಡಿದೆ ಸರ್.
ಇಲ್ಲ ಸರ್, ಏನೋ ವಿಷಯ ತಿಳಿದು ನಮಗೆ ತುಂಬಾ ಎಫೆಕ್ಟ್ ಹೊಡೆದು ಬಿಟ್ಟಿದೆ ಮೊನ್ನೆಯಿಂದ.
ಹೌದಾ ಸರ್?
ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅದೇ ಊರಿನವರೆಲ್ಲ, ಹಿಂಗಾಗಿ.
ಹೌದಾ ಸರ್?
ಹೇಳಿ ಸರ್, ಹೇಳಿ ಸರ್.
ಸರ್, ಈ ಪಿಂಟಿ ಅಂದ್ರೆ ಯಾರು ಸರ್? ಪಿಂಟಿಯಾಗೂ ಬಾಗಪ್ಪ ಅವ್ರಿಗೆ ಏನು ಸರ್ ಸಂಬಂಧ?
ಅದೇ ಅಲ್ಲಿ ಏನೋ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಸರ್. ಅವ್ರ ಕಡೆಯವ್ರಿಗೆ ಲಿಂಕಲ್ಲಿ, ಬಟ್ ಬಿಜಾಪುರ ಕಡೆಯವರು ಅಂತ ಹೇಳ್ತಾರೆ, ಅವ್ರವ್ರ ಹಳೆ ಸ್ನೇಹಿತರು ಹಂಗೆ ಹಿಂಗೆ ಅಂತ. ನಾನು ನಮ್ಮ ರಿಲೇಷನ್ ಅವ್ರ ಜೊತೆ ಓಡಾಡೋರು ಟೀಮ್ನವರು ಅಲ್ಲಿ ಬಂದಾಗ ಹೋದಾಗ ಬಿಜಾಪುರಲ್ಲಿ ಇರ್ತಾರೆ ಸರ್ ಅವರು. ಮೋಸ್ಟ್ಲಿ ಅಲ್ಲೇ ಆ ಸರೌಂಡಿಂಗ್ ಟೀಮೇ ಇರ್ಬೇಕು.
ಚಿಕ್ಕ ಹುಡುಗ ಅಲ್ವಾ ಸರ್ ಇನ್ನು ಪಿಂಟ್ಯ?
ಚಿಕ್ಕ ಹುಡುಗ, ಚಿಕ್ಕ ಹುಡುಗ.
ಅಂದ್ರೆ ಇವ್ರ ತಂದೆಯವ್ರಿಗೆ ಏನಾದ್ರು ಮರ್ಡರ್ ಮಾಡಿದ್ರು ಸರ್? ಸ್ಟೇಟಸ್ ಎಲ್ಲ ಹಾಕೊಂಡಿದಾರಲ್ಲ.
ಅವ್ರ ಅಣ್ಣ ಸರ್, ರವಿ ಅಂತ ಯಾರೋ ಅವ್ರ ಅಣ್ಣನ ಏನೋ ಅಣ್ಣನ ಆತ್ಮಕ್ಕೆ ಅಂತ ಏನೋ ಹಾಕಿದಾನಂತ ಸರ್. ನಾನು ಅವ್ರಿಗೆ ಯಾರಿಗೆ ಕಾಲ್ ಮಾಡಿಲ್ಲ, ಯಾರಿಗೂ ಮಾತನ್ನು ಮಾಡಿಲ್ಲ ಆಕ್ಚುಲಿ.
ಹಾಂ ಸರ್.
ಅಲ್ಲಿಗೆ ನಾನು ಕಾಂಟ್ಯಾಕ್ಟ್ ಅಂದ್ರೆ, ಬಟ್ ಆ ಕಡೆ ಜಾಸ್ತಿ ಕಾಂಟ್ಯಾಕ್ಟ್ ಕಡಿಮೆ, ಬಟ್ ಅವ್ರ ಜನಾಗಿ ನಾನು ಮಾತಾಡ್ತಾ ಇದ್ವಿ ಯಾವಾಗಾದ್ರೂ. ಬಟ್ ಈ ಪಿಂಟು ಗಿಂಟು ಅವ್ರ ಟೀಮ್ನವ್ರು ಯಾರು ಗೊತ್ತಿಲ್ಲ. ಆಮೇಲೆ ಅಲ್ಲಿ ಒಂದ್ಸಲ ಹೋದಾಗ ಅಲ್ಲಿ ಒಂದ್ ಜನ ಬಂದಿತ್ತು, ಒಂದ್ 20 ಜನ ಬಂದಿದ್ರು. ನಾವು ಪೂಜೆಗೆ ಹೋಗಿದ್ವಿ ನಮ್ಮ ಮನೆಗೆ ಆಕ್ಚುಯಲ್ ಆಗಿ.
ಏನ್ ಸರ್ ಪೂಜೆ ಮಾಡಿದ್ರಲ್ಲ ಮೊನ್ನೆ, ಯಾಗ ತರನೇ ಏನೋ ಅಲ್ಲ ಅದು?
ಹೌದೌದು. ಅದು ಏನಂದ್ರೆ ನಮ್ಮ ಮಿಸ್ಸಸ್ ತಮ್ಮವ್ರದ್ದು ಜಾಗ, ಇವರು ದೇವಿ ಇವನು ಇದು ಮಾಡಿದಾನೆ, ಏನು ಆ ಗುಡಿ ಕಟ್ಟಿದಾನೆ ಜಾಗ ಮನೆ ಇವ್ರದ್ದು. ಬಟ್ ಆಮೇಲೆ ಅವನು ಆ ಊರಿನ ದೇವತೆ ಅಲ್ಲಿ ಹೊಸ ಊರಲ್ಲಿ ಮಾಡಿದಾನೆ. ಮತ್ತೆ ಏನೋ ಪೂಜೆ ಮಾಡಿ ಒಂದು ಎಷ್ಟು 5 kg ಅಷ್ಟು ಅದು ಏನೋ ಇದು ಕೊಟ್ಟಿದ್ದಾನೆ, ಒಂದು 5-6 ಲಕ್ಷದಷ್ಟು. ತುಂಬಾ ದೇಣಿಗೆ ಮಾಡ್ತಾ ಇದ್ದ. ಮತ್ತೆ 7-8 ಎಕರೆ ಜಮೀನು ತಗೊಂಡಿದ್ದೆ ಅಂತ ರೀಸೆಂಟ್ ಆಗಿ ಬೆಳಗ್ಗೆ ಯೂಟ್ಯೂಬ್ ಅಲ್ಲಿ ಬಿಟ್ಟಿದ್ದಾರೆ.
ಓ ಹೌದ್ರಾ?
ಅದರಲ್ಲಿ ಅವನು ದೇವಿದೇನೋ ದೊಡ್ಡ ಪ್ರಮಾಣದಲ್ಲಿ ದೇವಸ್ಥಾನ ಮಾಡೋದೆಲ್ಲ ಹೋಮ್ ಜಾಸ್ತಿ ಇತ್ತು ಅವತ್ತು. ಏನಿತ್ತು. ಮತ್ತು ನಾನು ಹೋದಾಗ ಅವನ ಮನುಷ್ಯ ಒಳ್ಳೆಯವನ ತರನೇ ಆ ದೇವಸ್ಥಾನದ ಬಗ್ಗೆ ಜಾಸ್ತಿ ಇದಿದ್ರು.
ಅಂದ್ರೆ ರೌಡಿಸಮ್ ಎಲ್ಲ ಬಿಟ್ಬಿಟ್ಟಿದ್ರಲ್ವಾ ಸರ್? ಕಂಪ್ಲೀಟ್ ಸ್ಟಾಪ್ ಮಾಡಿದ್ರಾ?
ಈಗೆಲ್ಲಾನು ನಮಗೆ ನಾವು ಇಲ್ಲಿರ್ತೀವಲ್ಲ ಸರ್, ನನಗೆ ಗೊತ್ತಿದ್ದಂಗೆ ಅವನು ಅವತ್ತೊಂದಿನ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಜೊತೆ ಕೂತಿದ್ದೀವಿ, ಕಣ್ಣೀರ್ ಹಾಕಿದ ಅವನು ಆ ದೇವ್ರು ನೋಡಿ.
ಯಾಕೆ ಸರ್?
ಈ ದೇವಿ ಲಕ್ಷ್ಮೀ ದೇವಿ ಅವ್ರ ಊರಿನ ದೇವತೆ ನೋಡಿ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳಿದಾಗ ಅವನು ದೇವಿ ಮೇಲೆ ಜಾಸ್ತಿ ಭಕ್ತಿ ಮನುಷ್ಯ ಆಕ್ಚುಲಿ ಹೇಳ್ಬೇಕಾದ್ರೆ. ಈಗ ಅವನ್ನೆಲ್ಲ ಬಿಟ್ಟು ಆಧ್ಯಾತ್ಮಿಕವಾಗಿ ಅಂತೇಳಿ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೊಡ್ತಾರೆ ಕಡೆಯವರೆಲ್ಲ. ಒಳ್ಳೆಯವನಾಗಿ ಈಗೇನು ಬೇರೆ ಈಗ ಏನ್ ಮಾಡ್ತಿದ್ರ ಪರ್ಸನಲ್ ಆಗಿ ಗೊತ್ತಿಲ್ಲ. ಏನಾರ ಇದ್ರೆ ಯಾರೋ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗುದು ಬರೋದು ಜಾಸ್ತಿ ಮಾಡ್ತಾ ಇದ್ದ.
ಆಮೇಲೆ ಏನಾದ್ರು ನ್ಯಾಯ ಪಂಚಾಯತಿಗಳಿದ್ರೆ ಅಂತವೇನೋ ಸಣ್ಣ ಪುಟ್ಟ ಇದ್ರೆ ಕ್ಲಿಯರ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಬಟ್ ಅಲ್ಲಿ ಇರೋ ಜನಾಂಗದಲ್ಲಿ ನಮಗೆ ಹೆಂಗ್ ಅಂದ್ರೆ ಆ ಊರಿನವರಲ್ಲ ಸರ್, ಹಂಗಾಗಿ ಜಸ್ಟ್ ಅವ್ರ ಬಗ್ಗೆ ಡೀಟೇಲ್ಸ್ ಗೊತ್ತು.
ಒಟ್ನಲ್ಲಿ ಬಿಟ್ಟಿದ್ರು, ಕಂಪ್ಲೀಟ್ ಫೀಲ್ಡೇ ಬಿಟ್ಬಿಟ್ಟಿದ್ರು ಸರ್.
ಫೀಲ್ಡ್ ಬಿಟ್ಟಿದ್ರು ಸರ್.
ಯಾಕಂದ್ರೆ ಅವ್ರ ಮಗಳು ಹೇಳೋ ಪ್ರಕಾರ, ಮಗಳು ಅಲ್ವಾ ಸರ್ ಅವ್ರು, ಬಾಗಪ್ಪ ಅವ್ರ ಮಗಳು
ಹೌದು, ಮಗಳು ಗೊತ್ತು ಸರ್. ನಮ್ಮ ಫಸ್ಟ್ ಅವರೇ ಫೋನ್ ಮಾಡಿದ್ದಾರೆ ಸರ್ ನಮ್ಮೂರಿಗೆಲ್ಲ, ಹಿಂಗಾಗಿದೆ ಅಂತೇಳಿ. ಇಮಿಡಿಯೇಟ್ಲಿ ಮತ್ತೆ ನಮ್ಮ ಟೀಮ್ ಅವರೆಲ್ಲ ಹೋಗಿ ಇದು ಮಾಡಿ ಅಲ್ಲಿ ಅದ್ರಲ್ಲಿ ಟಿವಿಯಲ್ಲೆಲ್ಲ ಫುಲ್ ಇದೆ ನಮ್ಮ ಜನಾಂಗದವ್ರದೆಲ್ಲ, ಅವ್ರು ಇವರೆಲ್ಲ ನಮ್ಮ ಮಿಸಸ್ ಅಣ್ಣನ ಮಕ್ಕಳು ಅವರೆಲ್ಲ ಸ್ವಲ್ಪ ಎಲ್ಲ ಇದು ಮಾಡಿ ದೇವಸ್ಥಾನ ಅದೇ ಊರಿನವರೆಲ್ಲ ಹಿಂಗೆ ಕ್ಲಿಯರ್ ಮಾಡಿದ್ದಾರೆ ಅವರು. ನನ್ನ ಪ್ರಕಾರ ಸರ್, ನಾನು ನೋಡಿದಂಗೆ ಈ ಬೆಂಗಳೂರಿಗೆ ಒಂದ್ಸರಿ ಬಂದಿದ್ರು ಅವರು, ಬಟ್ ಜಸ್ಟ್ ನನಗೆ ಫ್ರೆಂಡೇ ಆಗಿ ಇಲ್ಲಿ ಮೀಟ್ ಆಗಿದ್ರು ಅಷ್ಟೇ. ಇವರು ಮಾಮೂಲು ಮುಂಚೆ ಹೇಳ್ತಿದ್ದೆ, ಬಟ್ ಇವರು ಡಿವೈಡ್ ಆಗಿ ಬೇರೆ ಸಣ್ಣ ಪುಟ್ಟ ಇದ್ರೆ ಏನಾದ್ರು ಹೋಗ್ತಿದ್ರು. ಈಗ ಅವರು ಎಲ್ಲಾರು ಬಂದ್ರೆ ಅವತ್ತು ಕೂಡ ಒಂದಿನ ಬೇರೆ ದೇವಸ್ಥಾನ ನಾರಾಯಣಪುರದಲ್ಲಿ ಅಂತ ಹೇಳಿ ಬರುತ್ತೆ, ಅಲ್ಲೆಲ್ಲ ಅವ್ರು ಜಾಸ್ತಿ ಲಕ್ಷ್ಮಿ ಬಗ್ಗೆ ಮತ್ತೆ ಎಲ್ಲನ ಬಗ್ಗೆ ಜಾಸ್ತಿ. ಈಗ ಈ ತರ ಗಲಾಟೆ ಹೊಡೆದಾಟ ಬಡದಾಟ ಎಲ್ಲ ಇರ್ಲಿಲ್ಲ ಸರ್, ನನಗೆ ಗೊತ್ತಿದೆ.
ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದ್ರು.
ಮಾಡಿದ್ರು ಆಕ್ಚುಲಿ. ಏನೋ ಅವ್ರಿಗೆ ಯಾರಾದ್ರೂ ಇಂಡೈರೆಕ್ಟ್ ನನಗೆ ಹೇಳೋರು, ಅವರು ನಮ್ಮ ಫ್ಯಾಮಿಲಿ ಹೇಳೋರು, ನಮ್ಮ ಅವ್ರ ಹೆಸರು ಹೇಳ್ಕೊಂಡು ಕೆಲವೊಬ್ರು ಏನಾದ್ರು ಅದು ಇದು ಮಾಡಿದ್ರೆ ಬೈತಾ ಇದ್ರು ಅಂತ ಹೇಳ್ತಾ ಇದ್ರು ಅಷ್ಟೇ. ಈಗ ಬೇರೆ ಕಡೆ ಇದ್ರೆ ಅಂದ್ರೆ ಮೆಸ್ಟಿಕ್ಸ್ ನಿಮ್ಮನ್ನ ಕಾಲ್ ಮಾಡಿ ಸರ್, ಸಿಗೋಣ ಸರ್. ಆ ಕಡೆ ಹೋಗಿದ್ದೆ ಕಾಲ್ ಮಾಡಿ ಸಿಗೋಣ.
ಬಟ್ ಹೆಂಗ್ ಸರ್ ಒಂಟಿಯಾಗಿ ಸಿಕ್ಬಿಟ್ರು ಈ ತರ ಹಂತಕರಿಗೆ?
ಸರ್
ಒಂಟಿಯಾಗಿ ಹೆಂಗ್ ಸಿಕ್ಬಿಟ್ರು ಸರ್ ಅಷ್ಟು ದೊಡ್ಡ ಇವರು ಫೀಲ್ಡ್ ಮಾಡಿದಂತವ್ರು ಬಾಗಪ್ಪ ಒಂಟಿಯಾಗಿ ಕೈಗೆ ಸಿಕ್ಬಿಟ್ರಲ್ಲ ಅಂತ ಸರ್ ವಾಚ್ ಮಾಡಿರ್ಬೇಕು, ಒಂದೇ ಒಂದೇ ದಿನಕ್ಕೆ ಆಗಿಲ್ಲ ಇದು.
ಹೌದೌದು, ಬೇರೆ ಬೇರೆ ರೀತಿಯಲ್ಲೇ ಆಗಿದೆ ಸರ್ ಅದು. ಬೇರೆ ಇಂಡೈರೆಕ್ಟ್ ಆಗಿ ಏನೋ ಒಂದು ಏನೋ ಈ ವೈಷಮ್ಯದಂತ ಹೇಳಕ್ ಆಗ್ತಾ ಇಲ್ಲ, ಇದು ಆಗ್ತಾ ಇಲ್ಲ, ಯಾವ ಟೀಮ್ ಹೆಂಗಂತ ಹೇಳಕ್ ಆಗ್ತಾ ಇಲ್ಲ.
ಇದೇನಂತಾನೆ ಹೇಳಕ್ ಆಗ್ತಾ ಇಲ್ಲ.
ಇದು ಅಲ್ಲಿರಿಗೆ ಲೋಕಲ್ ಜನರಿಗೆ ಗೊತ್ತಿರುತ್ತೆ ಕೆಲವೊಂದು ವಿಷಯಗಳು, ಬಟ್ ಅದೇ ಇದೆ ಅಂತ ಯಾವ್ದು ನಾವ್ ಹೆಂಗ್ ಹೇಳಕ್ ಆಗ್ತದೆ? ದೊಡ್ಡ ಪ್ರಮಾಣದಲ್ಲಿ ವ್ಯಕ್ತಿ ಅವನೀಗ.
ಹೌದು ಹೌದು.
ಯಾರು ಹೆಂಗ
ಅದೇ ಅಷ್ಟು ದೊಡ್ಡ ಪ್ರಮಾಣದವರು ಹೆಂಗ್ ಕೈಗೆ ಸಿಕ್ಬಿಟ್ರು ಒಬ್ರೇ ಒಂಟಿಯಾಗಿ ಅಂತಾನೆ ಅರ್ಥ ಆಗ್ತಲ್ಲ.
ಅಂದ್ರೆ ಅವ್ರ ಟೀಮ್ ಅಲ್ಲಿ ಇರೋರು ಮೋಸ ಮಾಡಿ ಮಾಡಿರ್ತಾರೆ ಸರ್.
ಮಾಡಿರ್ತಾರೆ, ಕರೆಕ್ಟ್ ಆಗಿ ಹೇಳಿದ್ರೆ. ಯಾರು ಬೇರೆಯವ್ರು ಹೊಡೆಯಕ್ ಆಗಲ್ಲ ಸರ್, ಅಲ್ವಾ ಸರ್?
ಬೇರೆಯವ್ರದ್ದು ಆಗಿದೆ ಒಂದು.
ನನ್ನ ಪತ್ರಿಕೋದ್ಯಮದ ಅನುಭವದಲ್ಲಿ, ಕ್ರೈಮ್ ಜರ್ನಲಿಸಮ್ ಅಲ್ಲಿ ಇದು ಬೇರೆ ಯಾರೋ ಹೊಡೆಯಕ್ ಆಗಿಲ್ಲ ಸರ್, ಇದು ಯಾರೋ ಜೊತೆಲ್ಲೇ ಊಟ ತಿಂದವ್ರೆ, ಜೊತೆಲಿ ಇದ್ದವರೇ ಹೊಡೆದಿರ್ತಾರೆ ಅವರು.
ಸರ್ ಈಗ ನೋಡಿ ಅವರು ಇಲ್ಲ, ನಮಗೆ ಇದು ಈಗೆಲ್ಲ ಟಿವಿಗೆಲ್ಲ ಬರುತ್ತಲ್ಲ ಸರ್, ಟಿವಿಗೆಲ್ಲ ಬರುತ್ತಲ್ಲ, ಇಡೀ ಹಿಸ್ಟ್ರಿನೇ ಈಗ ನಾವು ಫ್ಯಾಮಿಲಿ ಮೆಂಬರ್ಗೆಲ್ಲ ಗೊತ್ತಿರುತ್ತೆ ಅಲ್ಲಿ ಬಿಜಾಪುರದಲ್ಲಿ. ರಿಯಲ್ ಆಗಿ ಎಲ್ಲಾ ವಿಷಯ ನೋಡಿ, ಯಾವ ಪಿಂಟು ಅನ್ನೋ ಹುಡುಗ ಆ ಸ್ಟೇಟಸ್ ಹಾಕ್ತಾ ಇದ್ದ, ಮತ್ತೆ ಅವ್ರ ರಿಲೇಷನ್ ಯಾರಿಗೂ ಎಫೆಕ್ಟಿವ್ ಆಗಿತ್ತು, ಅದು ನಿಜನೋ ಸುಳ್ಳೋ ಏನೋ ಹಂಗೆ ಅವ್ರು ಇವರೇ ಮಾಡಿದ್ರೆ ಇನ್ನೊಬ್ರು ಮಾಡಿದ್ರೆ ಬೇರೆ, ಅವನೇ ಮಾಡಿದ ಅನ್ನೋದೆಲ್ಲ ಈಗೇನೋ ಅದು ನಡೀತಾ ಇದೆ.
ಹೌದು
ಬಟ್ ನಾವು ನಮ್ಗೆ ಗೊತ್ತಿಲ್ಲದೆ ನಾವ್ ಹೆಂಗೆ ಯಾವ್ದು ಹೆಂಗೆ ಹೇಳೋದಲ್ವ sir?
ಹೌದು, Correct correct sir. Sir ಎಷ್ಟು ವಯಸ್ಸಾಗಿದೆ ಸರ್ ಇವಾಗ?
ಈಗ ನಾವು
ಅಷ್ಟು ದೊಡ್ಡ ಮಗಳಿದ್ದಾರೆ ಅಂದ್ರೆ ಎಷ್ಟು ವಯಸ್ಸಾಗಿದೆ ಸರ್ ಬಾಗಪ್ಪ ಅವ್ರಿಗೆ?
ಏನ್ ಸರ್?
ಅಷ್ಟು ದೊಡ್ಡ ಮಗಳ ಇದ್ದಾರೆ,
50 ಇಯರ್ಸ್. ಮತ್ತೆ ಇಬ್ರು ಹೆಂಡ್ತಿಲ್ಲ ಸರ್. ಫಸ್ಟ್ ಅವ್ರ ಅಕ್ಕನ ಮಗಳೇನು ಮದುವೆ ಆಗಿ ಊರಿನವರೇ ತೀರೋಗಿದ್ದ ಅವಳು.
ಹಾಂ ಹಾಂ
ಸೆಕೆಂಡ್ ಬಂದು ಲಾಯರ್ ಮದುವೆ ಆಗಿದ್ದವಳು, ಭಜಂತ್ರಿ ಅಂತ ಲಾಯರ್ ಅವಳು.
ಹಾಂ ಹಾಂ
ಅವಳು ಇವಳ ಆಕ್ಟಿವಿಟೀಸ್ ನೋಡಿ ಇಷ್ಟಪಟ್ಟು ಮದುವೆ ಆಗಿ ಬಿಜಾಪುರದ ಇದ್ರು. ಅವರು ಜಳಕಿ ಕಡೆಯಿಂದ ನಿಮ್ಗೆ ಗೊತ್ತಲ್ಲ, ಈಗ ಒಂದು 5-6 ವರ್ಷ ನಾವು ಅಭಿಮಾನಿ ಪಬ್ಲಿಕೇಶನ್ ವರ್ಕ್ ಮಾಡುವಾಗ ಸಡನ್ ಆಗಿ ಗಾಡಿ ಆಕ್ಸಿಡೆಂಟ್ ಆಗಿ ಎಕ್ಸ್ಪೈರ್ಡ್ ಆಗ್ತಾಳೆ ಅವರು.
ಹ್ಞೂ ಹ್ಞೂ ಯಾರು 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 ಆಗೋದು ಸರ್ ಎಕ್ಸ್ಪರ್ಟ್ ಆಗೋದು?
ಈ ಎರಡನೇ ಹೆಂಡತಿ ಲಾಯರ್ ಅಂತ ಹೇಳ್ತೀವಲ್ಲ, ಮೋಸ್ಟ್ಲಿ ಈ ಮಕ್ಕಳು ಬಂದು ಮೊದಲೇ ಹೆಂಡತಿ ಮಕ್ಕಳು ಅನ್ಸುತ್ತೆ I think.
ಹೌದು. ಹಾಂ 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 ಓ, ಇವರು ಮೊದಲನೇ ಹೆಂಡತಿ ಮಕ್ಕಳು.
ಈಗ ಫೋಟೋ ಕಾಣಿಸುತ್ತಲ್ಲ, ಇವರು ಬಂದು ನಮ್ಮ ಫ್ಯಾಮಿಲಿ ಮೆಂಬರಿಗೆ ಗೊತ್ತಿರೋರು.
ಓಕೆ ಓಕೆ ಹಾಂ.
ಇವಾಗ ಫೋಟೋ ಇದೆಯಲ್ಲ ಸರ್,
ಹ್ಞೂ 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 ಹ್ಞೂ
ಅವರು ಫ್ಯಾಮಿಲಿ ಅಂದ್ರೆ ಆ ಊರಿನವ್ರು, ಹಳ್ಳಿ ಜನಾಂಗದವ್ರು ಅನ್ಸುತ್ತೆ
ಅಲ್ಲ, ಡೆತ್ ಆಗಿದೆ ಯಾರು ಸರ್ ಈಗ? ಬಾಗಪ್ಪವ್ರು ಎರಡನೇ ಹೆಂಡ್ತಿನ ಮೊದಲನೇ ಹೆಂಡ್ತಿನ?
ಸರ್.
ಡೆತ್ ಆಗಿದೆ ಯಾರು ಸರ್? ಬಾಗಪ್ಪವ್ರು ಮೊದಲನೇ ಹೆಂಡ್ತಿನ?
ಇಬ್ರು ಹೆಂಡತಿ ಅವರು ಡೆತ್ ಆಗಿದೆ,
ಓ, ಇವಾಗ ಇಬ್ರು ಇಲ್ವಾ ಸರ್?
ಯಾರು ಇರಲಿಲ್ಲ ಆಕ್ಚುಲಿ
ಮೊದಲನೇ ಹೇಗಾಗುತ್ತೆ ಸರ್? ಅಕ್ಕನ ಮಗಳು ಮೊದಲನೇ ಹೇಗೆ ಡೆತ್ ಆದ್ರು?
ಸರ್.
ಮೊದಲನೇ ಹೆಂಡತಿ ಹೆಂಗ್ ಡೆತ್ ಆದ್ರು ಸರ್?
ಹಾ,
ಯಾವ ಥರ ಡೆತ್ ಆದ್ರು ಅವರು?
ಹೆಂಡತಿ ಅವ್ರಿಗೆ ಕಾಯಿಲೆ ಬಂದ ಏನೋ ನಮ್ಮ ಮಿಸ್ಸಸ್ ಗೊತ್ತಿತ್ತು.
ಓಕೆ, ಇವರು ಎರಡನೇ ಹೆಂಡತಿ ಸರ್?
ಎರಡನೇ ಹೆಂಡತಿ ಬಂದು ಮೊದಲನೇ ಹೆಂಡತಿ ಡೆತ್ ಆದ್ಮೇಲೆ ಅವ್ರು ಚಿಕ್ಕ ಚಿಕ್ಕ ಮಕ್ಳಿದ್ರು ಅನ್ಸುತ್ತೆ, ಮಕ್ಳಂದ್ರೆ ದೊಡ್ಡವರಾಗಿದ್ರೇನೋ.
ಹಾಂ
ಆದ್ಮೇಲೆ ಎರಡನೇ ಹೆಂಡತಿ ಮದುವೆ ಆಗ್ತಾರೆ ಇವ್ರು ಅವ್ರ ಲಾಯರ್ನ.
ಓಕೆ ಓಕೆ ಹಾಂ
ಆಯಮ್ಮ ಬಂದು ಜಳಕಿ ಅಂತೇಳಿ ಗೊತ್ತಿರುತ್ತೆ ನೀವು, ಬಿಜಾಪುರ ಡಿಸ್ಟಿಕ್ ಜಳಕಿ.
ಬಿಜಾಪುರ.
ಅವ್ರು ಸೊಲ್ಲಾಪುರಕ್ಕೆ ಹೋಗುವಾಗ ಕಾರ್ ಇದ್ರಲ್ಲಿ ಆಕ್ಸಿಡೆಂಟ್ ಮಾಡ್ತಾರಂತ ಬರುತ್ತೆ ಸ್ಟೇಟ್ಮೆಂಟ್ ನೀವು ನೋಡಿ.
ಹ್ಞೂ ಹ್ಞೂ ಹ್ಞೂ
ಅವಳು ಲಾಯರ್ನ ಅವಳನ್ನ ಆಕ್ಸಿಡೆಂಟ್ ಮಾಡಿ ಸಡನ್ ಇದು ಎಕ್ಸ್ಪರ್ಟ್ ಆಗ್ತಾರೆ ಅವ್ರು. ಅದು ಈಗ ಒಂದು 4-5 ವರ್ಷ ಆಯ್ತು ಅನ್ಸುತ್ತೆ I think.
ಹ್ಞೂ
ಈಗ ಒಟ್ಟಿನಲ್ಲಿ 2 ಜನ ಇರಲಿಲ್ಲ
ಹ್ಞೂ
ಏನ್ ಸರ್?
ಹಾಂ ಸರ್, ಹಾಂ ಸರ್.
2 ಜನ ಇಲ್ಲ, ಇಬ್ರು ಇಲ್ಲ.
ಓ, ಇಬ್ಬರೂ ಇಲ್ಲ. ಹ್ಞೂ
ಮಕ್ಕಳು ಮಾತ್ರ ಮೊದಲನೇ ಹೆಂಡತಿ ಎರಡನೇ ಹೆಂಡತಿ ಎಷ್ಟು ಜನ ಮಕ್ಕಳು ಗೊತ್ತಿಲ್ಲ ನನಗೆ ಆಕ್ಚುಲಿ ಕ್ಲಿಯರ್ ಆಗಿ. ಸೊ ಅವನೇನ್ ಮಾಡಿದಾನೆ ಇವಾಗ, ಅವ್ರದ್ದು ಕಂಪ್ಲೇಂಟ್ಗಳು ಅವು ಇವೆಲ್ಲ ಇದ್ವಲ್ಲ, ಜಸ್ಟ್ ಅವನು ಬಿಜಾಪುರದಲ್ಲಿ ಆಕ್ಟಿವಿಟೀಸ್ ಇತ್ತು, ಅಲ್ಲಿರೋ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು ಅಷ್ಟೇ.
ಹ್ಞೂ
ಬಟ್ ಈಗ ನಾರ್ಮಲ್ ಸ್ಟೇಜಲ್ಲಿ ಓಡಾಡೋದು ತಪ್ಪು ಅವನು ಮಾಡಿದಾನೆ.
ಹಾಂ, ಅವ್ರು ಮಾಡಿದ ಮೊದಲನೇ ತಪ್ಪೇ.
ಅವರು ಅಲ್ಲಿ ನಾನು ಹೋದಾಗ ನಮ್ಮ ಈ ಬ್ಯಾಡಿಗಾಳಕ್ಕೆ ಬಂದಾಗ ಅವನು ಕಾರಲ್ಲಿ ಬಂದಿದ್ದ, ನಾವು ಕೂಡ ಕಾರಲ್ಲಿ ಹೋಗಿದ್ದೀವಿ ಹೋದಾಗ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ದೇವಸ್ಥಾನ ವಿಷಯಕ್ಕೆ ನಾವು ಹೋಗಿದ್ವಿ, ಅವರು ಬಂದಿದ್ರು ಅಷ್ಟೇ ನಮ್ಗೆ ಅವ್ರಿಗೆ.
ಹಾಂ ಸರ್.
ಬಟ್ ನಮ್ಮ ಫ್ಯಾಮಿಲಿ ಮೆಂಬರ್ ಏನಂತಂದ್ರೆ, ಇದೇ ಆ ಊರಿನ ಸಾಹುಕಾರರು ಅವರು.
ಹ್ಞೂ ಹ್ಞೂ
ಆ ದೇವಿ ಏನೋ ಅವನ ಕನಸಲ್ಲಿ ಬಂದು ಕೇಳುತ್ತಂತೆ, ನನಗೆ ಈ ತರ ಸಾಹುಕಾರನ ಮನೆ ಜಾಗದಲ್ಲೇ ನನಗೆ ಪೂಜೆ ಇದು ಮಾಡ್ಬೇಕು, ಗುಡಿ ಕಟ್ಟಬೇಕು.
ಹ್ಞೂ
ಸೊ ಅವ್ರ ಜಾಗದಲ್ಲೇ ನನ್ನ ಇಲ್ಲಿ ಹಳ್ಳಿ ಊರಿಂದ ಹೊಸ ಊರಿಗೆ ತಗೊಂಡು ಹೋಗ್ಬೇಕಂದ್ಮೇಲೆ ಅಲ್ಲಿ ಜಾಗ ಕೇಳಿದರೆ ಇವರು ನಮ್ಮ ಮಿಸಸ್ ಸಣ್ಣ ತಮ್ಮ ಲಾಸ್ಟ್ ತಮ್ಮ ಕೊಟ್ಟಿದ್ದಾನೆ.
ಹ್ಞೂ
ಇವನು ಆ ಗುಡಿ ದೇವಸ್ಥಾನ ಎಲ್ಲ ಫುಲ್ ಇವಂದೇ ಖರ್ಚೆಲ್ಲ ಕಟ್ಟಿದ್ದಾನೆ. ಪೂಜೆ ಪುನಸ್ಕಾರ ಸ್ವಲ್ಪ ಜೋರಾಗಿ ಮಾಡ್ತಿದ್ದ. ಮತ್ತೆ ಈಗ ಒಂದು ವೀಕ್ ಇಂದ ಒಂದು ಜೋರಾಗಿ ಮಾಡಿದ ನಾವು ಸಿಕ್ಕಾಪಟ್ಟೆ.
ಹ್ಞೂ
ಸೊ ನೆಕ್ಸ್ಟ್ ಇನ್ನ ಪ್ಲಾನಿಂಗ್ ಇತ್ತು, ಅವ್ರೇನೋ ಪೂಜೆ ಮಾಡಿ ಮಾಡುತ್ತೆ ಒಂದು ಆಧ್ಯಾತ್ಮಿಕ ಇದ್ರಲ್ಲಿ ನಡೀತಾ ಇದ್ದೆ. ಮತ್ತೇನೋ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನಾನು ಹೆಂಗೆ ಹೇಳ್ತೀನಿ.
ಹ್ಞೂ ಬಟ್ ಇನ್ನೂ ಕಟ್ಮಸ್ತಾಗಿದ್ರು 50 ವರ್ಷ ಆದ್ರು.
ಸರ್ ಜೋರಾಗಿದ್ದ ಅದು ಫೋಟೋಸ್ ಎಲ್ಲ ಇದೆಯಲ್ಲ, ಫೋಟೋಸ್ ಎಲ್ಲ ಇದೆಯಲ್ಲ ಸರ್.
ಹೌದು,
ಇನ್ನು ಯಂಗರ್ಸ್ ತರ ಇದೆ ಸರ್ ಅವನು.
ಓ, ಇನ್ನು ನೀವು 50 ವರ್ಷ ಅಂದ್ರೆ ಆಶ್ಚರ್ಯ ಆಯ್ತು. ಮಗಳು ಅಷ್ಟು ದೊಡ್ಡ ಮಗಳಿದಾರೆ ಅಂದ್ರೆ ಆಶ್ಚರ್ಯ ಆಯ್ತು.
ನಿಮ್ಗೆ ಸ್ವಲ್ಪ ದಪ್ಪಿದ್ದ, ನಿಮ್ಮಷ್ಟು ಹೈಟ್ ಅವನು ಆಕ್ಚುಲಿ.
<laughs> ತುಂಬಾ ಕಟ್ಟುಮಸ್ತಾಗಿ.
ಜೊತೆಗೆ ಅಲ್ಲಿ ನಾ ಇದಕ್ಕೆ ಹೋದಾಗ ಜನರಲ್ ಮಗ ನಾನು ಮಿಸ್ಸಸ್ ಇದು ಮಾಡಿದ್ವಿ, ನಗಾಡ್ಕೊಂಡು ಮಾತಾಡೋನು. ಬಟ್ ಅವನಿಗೆ ಎಲ್ಲ ತುಂಬಾ ಜನ ಬಹಳ ನಿನ್ನೆ ಒಂದು ಎಷ್ಟು 300-400 ಗಾಡಿ ಬಂದಿದ್ದು, ಜಾಸ್ತಿ ಕಾರ್ಗಳು.
ಬಟ್ ಹುಡುಗರ್ನು ಮಡಗಿದ್ರಲ್ವಾ ಸರ್? ಇದ್ರು ಹುಡುಗರು?
ಇಲ್ಲ, ಅವನು ಅಲ್ಲಿ ನಾನು ಹೋದಾಗ 20 ಜನ ಕರೆದಿದ್ದೆ ಸರ್ ಅಲ್ಲಿ. ನಾನು ಹೋಗಿದ್ವಿ ಒಂದ್ಸರಿ ಆ ಊರಿಗೆ, ಹೇಳಿದ್ನಲ್ಲ ನಿಮ್ಗೆ.
ಹೌದು.
ಅಷ್ಟೊತ್ತಿಗೆ ಸಿಕ್ಕಿಲ್ಲ ಅನ್ಸುತ್ತೆ. ನಾನು ಫೋಟೋಸ್ ಫೋನ್ ಮಾಡಿದ್ದೆ ಅನ್ಸುತ್ತೆ ಅಲ್ಲಿ ನಿಮ್ಗೆ.
ಹೌದು ಹೌದು, ಫೋನ್ ಮಾಡಿದ್ರಿ.
ಅವ್ರ ಬಾಡಿ ಗಾರ್ಡ್ ಒಳಗಡೆ ಬಿಡ್ಲಿಲ್ಲ ಸಡನ್ ಆಗಿ. ಅವಾಗ ಅವರು ಮಕ್ಕಳೆಲ್ಲ ಕೂತಿದ್ವಿ ಸ್ವಲ್ಪ. ಅವನ್ನೆಲ್ಲ ಅವ್ರ ಜನಾಂಗದವರಿಗೆ ಪಾಪ ಎಲ್ಲರಿಗೂ ಊಟ ವ್ಯವಸ್ಥೆದೆಲ್ಲ ಮಾಡಿ ಒಂಥರ ಹಳ್ಳಿ ಕಡೆ ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಮತ್ತೆ ಬೇರೆ ಕಡೆಯಿಂದ ಊರಿನ ದೇವಿಗೆ ಯಾವ್ದೋ ಒಂದು ಪೂಜೆ ಕರ್ಸಿದ್ದ ಆಕ್ಚುಲಿ. ಆ ಒಂದು ಮೆಂಟಾಲಿಟಿಯಲ್ಲಿ ಇದ್ದ. ಈಗನೂ ಕೂಡ 8 ಎಕರೆ ಜಮೀನು ಈಗ ನೋಡಿ ನಿನ್ನೆ ಬಾಡಿ ಇದು ಮಾಡಿದಾರೆ ಅಂತ ಯೂಟ್ಯೂಬ್ ಅಲ್ಲಿ ಬಿಟ್ಟಿದ್ದಾರೆ. ಅಲ್ಲಿ 8 ಎಕರೆ ತಗೊಂಡಿದ್ದೀನಮ್ಮ, ಬರ್ಬೇಕಾಗಿದೆ ಪೂಜೆಗೆಲ್ಲ ಅಂತ ನಮ್ಗೆಲ್ಲ ಹೇಳಿದ್ದ ಅವ್ನು.
ಮಕ್ಳು ಇವಾಗ ಎರಡನೇ ಹೆಂಡತಿಗೆ ಮಕ್ಳು ಎಷ್ಟು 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 ವಯಸ್ಸು ಇರ್ಬೋದು?
1, 2 ಅಂತಾರೆ, ನನಗೆ ಐಡಿಯಾ ಇಲ್ಲ ಸರ್ ಎರಡನೇ ಹೆಂಡತಿ ಬಗ್ಗೆ ಇಲ್ಲ. ಅವಳು ಏನಾಗಿದೆ, ಲಾಯರ್ ಆಗಿದ್ಲಂತೆ ಆಕ್ಚುಲಿ, ಲಾಯರ್. ಇವನ ಆಕ್ಟಿವಿಟೀಸಿಗೆ ಏನೋ ಇದಾಗಿ ಇಷ್ಟಪಟ್ಟು ಮದುವೆ ಆಗಿದ್ರು. ಏನೋ ಒಂದು ಗಂಡು ಮಗನ ಏನೋ ಅಂದಂಗ ನನಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ ಆಕ್ಚುಲಿ. ಈವ್ನಿಂಗ್ ಏನಾದ್ರು ಫೋನ್ ಮಾಡಿ ಸರ್, ಹತ್ರ ಸ್ಟೇಟ್ಮೆಂಟ್ ಏನು ಸರ್? ಇಲ್ಲ, ಅಲ್ಲಿರೋ ನಂಬರ್ ಏನಾರ ಕಳಿಸಿ ಅಂದ್ರೆ ಬೇಕಿದ್ರೆ ನಮ್ಮ ಹಳೆಯೊಂದು.
ಬೇಡ ಸರ್, ಪರವಾಗಿಲ್ಲ, ಸಾಕು ಸರ್, ಇಷ್ಟೇ ಮಾಹಿತಿ ಸರ್. ಸಾಕು ಸರ್, ಇಷ್ಟೇ ಮಾಹಿತಿ ಸರ್.
TV12 Kannada, ಇದು ಕನ್ನಡಿಗರ ಧ್ವನಿ.